ಆಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಪಾಟೀಲ್ ಸರ್ ಅವರೇ, ನೆಚ್ಚಿನ ಮುಖ್ಯೋಪಾಧ್ಯಾಯರೇ, ಊರಿನ ನಾಗರಿಕರಾಗಿರ್ತಕ್ಕಂಥ ಪ್ರಕಾಶ್ ಅವರೇ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಣಜಿಗೆರೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಅಜ್ಜಯ್ಯ ಸರ್ ಅವರೇ, ನನ್ನೆಲ್ಲ ಸಹೋದ್ಯೋಗಿ ಮಿತ್ರರುಗಳೇ, ಪ್ರಶಿಕ್ಷಣಾರ್ಥಿಗಳೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಯಾಗಿರ್ತಕ್ಕಂಥ BK Karthik ಅವರು. ನಿನ್ನೆಯಿಂದನೂ ನೀವೆಲ್ಲ ಅವನನ್ನು ಶಾಲೆಯಲ್ಲಿ ನೋಡ್ತಾ ಇದ್ದೀರಿ. ಒಬ್ಬ ಶಿಕ್ಷಕನಿಗೆ ಒಂದು ಆತ್ಮತೃಪ್ತಿ ಅಂತಕ್ಕಂಥದ್ದು ಬರೋದು ತನ್ನ ವಿದ್ಯಾರ್ಥಿಗಳು ಏನಾದರೂ ಒಂದು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡಾಗ ಮತ್ತು ಪರಿಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಾಗ. ಇದು ನಾನು ಒಬ್ಬನೇ ಹೊಸ್ತೇನಲ್ಲ, ನಮ್ಮ ಮುಖ್ಯೋಪಾಧ್ಯಾಯರು ಕೂಡ ಇದೇ ಹರಪನಹಳ್ಳಿ ತಾಲೂಕಿನ ಗೋವೇರಹಳ್ಳಿ ಶಾಲೆಯಲ್ಲಿ 25 ವರ್ಷ ಸರ್ವಿಸ್ ಸಲ್ಲಿಸಿದ್ದಾರೆ. ಒಂದೇ ಶಾಲೆಯಲ್ಲಿ 25 ವರ್ಷ ಅಂದ್ರೆ ಸುದೀರ್ಘವಾಗಿರ್ತಕ್ಕಂಥ ಅವಧಿ ಅದು. ಕೆಲವೊಬ್ಬರದು ಪೂರ್ಣವಾಗಿರ್ತಕ್ಕಂಥ ಸೇವಾವಧಿನೂ ಅಷ್ಟೇ ಆಗಿರ್ತದೆ. ಅವರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಅವ್ರ ಶಿಷ್ಯಂದ್ರೆ, ಹೆಡ್ ಮಾಸ್ಟರ್ ಶಿಷ್ಯಂದ್ರಗಳಾಗ್ಬೇಕು ನಾವೆಲ್ಲರೂ ಇಲ್ಲಿ ಇರ್ತಕ್ಕಂಥವ್ರು ಅಸಿಸ್ಟೆಂಟ್ಗಳು. ಅಷ್ಟು ಸೇವಾ ಅನುಭವ ಇದೆ. ಅವ್ರ ವಿದ್ಯಾರ್ಥಿಗಳು ಕೂಡ ಇವತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಇದನ್ನೆಲ್ಲ ನಿಮ್ಗೆ ಯಾಕೆ ತಿಳಿಸಿ ಹೇಳ್ತೇವೆ ಅನ್ನೋದನ್ನ ನೆಕ್ಸ್ಟ್ ಅರ್ಥ ಮಾಡ್ಕೊಳ್ಬೇಕು ನೀವೆಲ್ಲ. ಅದೇ ರೀತಿ ಈಗ ನಮ್ಮ ಶಾಲೆಯಲ್ಲಿ ಬಂದಾಗ ರಾಜೇಂದ್ರ ಸರ್ ಅದಾರೆ, ಬಹಳ ದೀರ್ಘವಾಗಿರ್ತಕ್ಕಂಥ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ರಾಜೇಂದ್ರ ಸರ್ ಮತ್ತು ನಮ್ಮ ಲಿಂಗಣ್ಣ ಅವರು ಇದ್ದಾರೆ. ಅವ್ರ ಶಿಷ್ಯ ಕೋಟಿನೂ ಕೂಡ ಬೇಕಾದಷ್ಟಿದೆ. ಇನ್ನು ಮಾಬು ಸರ್ ಮತ್ತು ಭಾಷಾ ಸರ್ ಪ್ರೈಮರಿ ಇದರನ್ನು ಬಂದು ಪ್ರಮೋಷನ್ ಆಗಿದ್ದಾರೆ. ಈಗ ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲ್ವರೆಗೂ ಅವರು ಕೂಡ ಸಾವಿರಾರು ವಿದ್ಯಾರ್ಥಿಗಳ ಶಿಷ್ಯ ಬಳಗವನ್ನು ಹೊಂದಿದ್ದಾರೆ. ನಮ್ಮ ಮೇಡಮ್ ಅವರಾಗಿರ್ಬೋದು, ಶೈಲೇಶ್ವರಿ ಮೇಡಮ್ ಅವರು, ಕೊಟ್ರಮ್ ಮೇಡಮ್ ಅವರು, ನಾವು ಎಲ್ಲರೂ ಕೂಡ ಅಪಾರವಾಗಿರ್ತಕ್ಕಂಥ ಶಿಷ್ಯ ಬಳಗವನ್ನು ಹೊಂದಿದ್ದೀವಿ. ಇವತ್ತು ನಾನು ಮೊದಲು ವೃತ್ತಿಗೆ ಸೇರಿರ್ತಕ್ಕಂಥ ಶಾಲೆ ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಭುವನಹಳ್ಳಿ ಅಂತಕ್ಕಂಥ ಒಂದು ಶಾಲೆ. ಆ ಭುವನಹಳ್ಳಿ ಶಾಲೆಯ ವಿದ್ಯಾರ್ಥಿ ಅವನು 2010-11ನೇ ಸಾಲಿನಲ್ಲಿ SSLCಯನ್ನು ಓದ್ತಾ ಇದ್ದಂಥ ವಿದ್ಯಾರ್ಥಿ. ಅವನು ಕೂಡ ನಿಮ್ಮ ಥರನೇ ಇದೇ ಥರ ಕೂತ್ಕೊಂಡು ನಮ್ಮೆಲ್ಲ ಪಾಠಗಳನ್ನು, ಪ್ರೋಗ್ರಾಮ್ಗಳನ್ನು, ಕಾರ್ಯಕ್ರಮಗಳನ್ನು ಕೇಳಿದ್ದಾನೆ. ನಿಮ್ಮ ರೀತಿಯೇ ಆಟೋಟಗಳನ್ನೆಲ್ಲ ಮಾಡಿದ್ದಾನೆ. ಇವತ್ತು ಅವನು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ನನ್ನ ಕೈಲಾದಷ್ಟು ಒಂದು MP ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಒಂದು 4-5 ಜನ ಸದಸ್ಯರೆಲ್ಲ ಸೇರ್ಕೊಂಡು, ಎಲ್ಲ ಸ್ಟೂಡೆಂಟ್ಸ್ಗಳು, ನನ್ನ ಸ್ಟೂಡೆಂಟ್ಸ್ಗಳು ಮತ್ತು ಒಂದು ಸ್ನೇಹಿತರ ಬಳಗದವರೆಲ್ಲ ಸೇರ್ಕೊಂಡು ಒಂದು MP ಅಂತಕ್ಕಂಥ ಒಂದು ಸಂಸ್ಥೆ ಅಡಿಯಲ್ಲಿ ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಕ್ಕೆ ಹೊರಟಿದ್ದಾರೆ. ಇದು ಒಂದು ಆಶಾದಾಯಕವಾಗಿರ್ತಕ್ಕಂಥ ಬೆಳವಣಿಗೆ, ನಿಮಗೆಲ್ಲ ಸ್ಫೂರ್ತಿ ಆಗ್ಬೇಕಿದು. ನಾವಿವತ್ತು ಅವನನ್ನ ನಮ್ಮ ಶಾಲೆಗೆ ಬಂದು ಅವನಲ್ಲಿ ಇಲ್ಲಿ ನೋಡ್ಬೇಕು, ಈ ಪರಿಸರ ನೋಡ್ಬೇಕು, ನಮ್ಮೆಲ್ಲರ ಜೊತೆ ಬೆರಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬೆಂಗಳೂರಿಂದ ಬಂದಿದ್ದಾನೆ. ಅವನು ಬೆಂಗಳೂರಲ್ಲಿ ಒಂದು ಹೋಟೆಲ್ ಬಿಸ್ನೆಸ್ಮೆಂಟನ್ನು ಮಾಡ್ತಾ ಇದ್ದಾನೆ.
ಅವನ ಉದ್ದೇಶ ಏನಪ್ಪ ಅಂತಂದರೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು, ಅದರಲ್ಲೂ ಹಳ್ಳಿ ಮಕ್ಕಳು, ಬಡ ಮಕ್ಕಳು ಇರ್ತಾರೆ. ಅವರಿಗೆ ಕೆಲವಷ್ಟು ಸೌಕರ್ಯಗಳು ಸಿಗಲ್ಲ, ಕೆಲವಷ್ಟು ಉತ್ತೇಜನ ಸಿಗಲ್ಲ, ಕೆಲವೊಂದು ಕಡೆ ಸ್ಫೂರ್ತಿ ಸಿಗಲ್ಲ, ಮನೆಯಲ್ಲಿ ಪ್ರೋತ್ಸಾಹ ಇರಲ್ಲ. ಅಂಥ ಮಕ್ಕಳಲ್ಲಿ ಪ್ರತಿಭೆ ಅಂತಕ್ಕಂಥದ್ದಿದ್ರೆ ಅಂಥ ಪ್ರತಿಭೆಯನ್ನು ನಾವು ನಮ್ಮ ಕೈಲಾದಷ್ಟು ಒಂದು ಬೆಳೀತಾ ಇರ್ತಕ್ಕಂಥ ಸಸಿಗೆ ಸ್ವಲ್ಪ ನೀರು, ಗೊಬ್ಬರ, ಒಂದು ಸ್ವಲ್ಪ ಬೇಲಿಯನ್ನು ಹಾಕಿದ್ರೆ ಸಾಕು, ಅದು ಹೆಮ್ಮರವಾಗಿ ಬೆಳೆಯುತ್ತೆ. ಅಂತ ಒಂದು ಸಣ್ಣ ಕೆಲಸ ಇದು, ಒಂದು ಅಳಿಲು ಸೇವೆ ಇದು. ಯಾಕಂದ್ರೆ ನಾವೆಲ್ಲರೂ ಕೂಡ ಸಮಾಜದಿಂದ ಬೇಕಾದಷ್ಟನ್ನು ಪಡ್ಕೊಂಡಿದ್ದೀವಿ. ನಾವು ಹುಟ್ಟಿರ್ತಕ್ಕಂಥ ಊರಿಂದ ಪಡ್ಕೊಂಡಿದ್ದೀವಿ, ನಾವು ಕಲ್ತಿರ್ತಕ್ಕಂಥ ಶಾಲೆಯಿಂದ ಪಡ್ಕೊಂಡಿದ್ದೀವಿ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಂದ ಪಡ್ಕೊಂಡಿದ್ದೀವಿ, ಹೈಸ್ಕೂಲ್ ಶಿಕ್ಷಕರಿಂದ ಪಡ್ಕೊಂಡಿದ್ದೀವಿ. ಬೇಕಾದಷ್ಟು ನಾಲೆಡ್ಜನ್ನು ಗಳಿಸಿರ್ತೀರಿ. ಮುಂದೆ ಭವಿಷ್ಯದಲ್ಲಿ ನೀವು ಪ್ರಜೆಗಳಾದಾಗ ಆ ಸಮಾಜಕ್ಕೆ ಏನಾದರೂ ಒಂದು ಸ್ವಲ್ಪ ಕೊಡುಗೆಯನ್ನು ಕೊಡಬೇಕು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತಕ್ಕಂಥ ರೀತಿಯಲ್ಲಿ. ಆ ರೀತಿ ನಮ್ಮ ಹೆಡ್ ಮಾಸ್ಟರಿಂದ ಹಿಡಿದು ಎಲ್ಲ ಶಿಕ್ಷಕರ ಶಿಷ್ಯಂದ್ರಗಳು ಕೂಡ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಇದೇ ಒಂದು ಪ್ರಕ್ರಿಯೆಯನ್ನು ನೀವು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋದೇ ಈ ಕಾರ್ಯಕ್ರಮದ ಮೂಲ ಉದ್ದೇಶ. ನಿಮ್ಮಲ್ಲಿ ನೀವು ಹುಟ್ಟಿರ್ತಕ್ಕಂಥ ಊರಿನ ಬಗ್ಗೆ ಅಭಿಮಾನ ಇರಬೇಕು, ನೀವು ಕಲ್ತಿರ್ತಕ್ಕಂಥ ಶಾಲೆ ಬಗ್ಗೆ ಅಭಿಮಾನ ಇರಬೇಕು, ನೀವು ಕಲಿಸಿರ್ತಕ್ಕಂಥ ಗುರುಗಳ ಬಗ್ಗೆ ಅಭಿಮಾನ ಇರಬೇಕು. ಮೊದಲನೇದಾಗಿ ನಿಮ್ಮ ತಂದೆ ತಾಯಿ ಬಗ್ಗೆ, ನಿಮ್ಮ ಊರಿನ ಬಗ್ಗೆ ಅತಿಯಾಗಿರ್ತಕ್ಕಂಥ ಅಭಿಮಾನ ಇರಬೇಕು. ಇವತ್ತು ಅವನು ಈ ಶಾಲೆಗೆ ಅಂತ ಏನು ಸಂಬಂಧ ಇಲ್ಲ, ನಮ್ಮ ಮುಖಾಂತರ ಬಂದಿರ್ಬೋದಷ್ಟೇ. ಆದರೂ ಕೂಡ ಅವನಿಗೆ ವಿಶಾಲವಾಗಿರ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಇದೆ. ಎಲ್ಲೇ ಆಗಲಿ ಸರ್, ನಾನು ಹೇಳಿದೆ ನೀನು ಓದಿರೋಂಥ ಶಾಲೆಯಲ್ಲೇ ಮಾಡಪ್ಪ ಅಂತಂದು, ಅಲ್ಲಿ ಮಾಡ್ತಾ ಇದ್ದಾರೆ ಅವರು, ಅಲ್ಲಿ ಮಾಡ್ತಾ ಇದ್ದಾರೆ ಸರ್, ನಿಮ್ಮ ಶಾಲೆಯಲ್ಲೂ ಮಾಡಬೇಕು ಅಂತೇಳಿ ನನಗೊಂದು ಮನೋಭಿಲಾಷೆ ಉಂಟಾಗಿದೆ ಅಂತ. ನಾನು ಅದಕ್ಕೇನು ಬೇಡ ಇಲ್ಲ, ಆಯ್ತಪ್ಪ ನೀನು ಇದು ಮಾಡು. ಕಳೆದ ವರ್ಷ SSLCಯಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಎಷ್ಟಾದರೂ ಆಗಿರಲಿ ಸರ್, ಯಾವುದೇ ಸಬ್ಜೆಕ್ಟ್ನಲ್ಲಿ ಎಷ್ಟೇ ವಿದ್ಯಾರ್ಥಿಗಳಾಗಲಿ 100ಕ್ಕೆ 100 ಅಂಕಗಳನ್ನು ಪಡೆದ್ರೆ ನಾವು ಈ ಸಂಸ್ಥೆ ವತಿಯಿಂದ 1,000 ರೂಪಾಯಿ ನಗದು ಬಹುಮಾನ ಒಬ್ಬೊಬ್ಬರಿಗೆ ಕೊಡ್ತೇವೆ ಅಂತೇಳಿ ಅನೌನ್ಸ್ ಮಾಡಿದ್ವಿ. ಆ ರೀತಿಯಲ್ಲಿ ಈಗಾಗಲೇ ಅವನು ಅಮೌಂಟನ್ನು ಕೂಡ ಹಾಕಿದ್ದಾನೆ. ಅದನ್ನು ನಾವು ಸ್ವಾತಂತ್ರ್ಯ ದಿನಾಚರಣೆಯ ದಿನ ವಿತರಣೆ ಮಾಡ್ತೀವಿ. ಕಳೆದ ವರ್ಷ SSLCಯಲ್ಲಿ 100ಕ್ಕೆ 100, 100% ಅಂಕಗಳನ್ನು ಪಡೆದಿರ್ತಕ್ಕಂಥ, 99 ಅಂಕಗಳನ್ನು ಪಡೆದಿರ್ತಕ್ಕಂಥ, ಅತ್ಯುನ್ನತವಾಗಿರ್ತಕ್ಕಂಥ ದರ್ಜೆಯಲ್ಲಿ ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರವನ್ನು ಕೊಡ್ತಾರೆ. ಆಮೇಲೆ ಈಗಲೂ ಹೇಳಿದ್ರು, ಈ ವರ್ಷ SSLCಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಎಷ್ಟು ಜನನಾದರೂ 100ಕ್ಕೆ 100 ಅಂಕಗಳನ್ನು ತೆಗೆದ್ರೆ ಸಬ್ಜೆಕ್ಟಲ್ಲಿ, ಯಾವ ಪ್ರತಿಯೊಂದು ಇಂಡಿವಿಜುವಲ್ ಸಬ್ಜೆಕ್ಟಲ್ಲಿ, ಕನ್ನಡ 125 125, ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಸಬ್ಜೆಕ್ಟಲ್ಲೂ 100ಕ್ಕೆ 100 ಎಷ್ಟು ವಿದ್ಯಾರ್ಥಿಗಳು ತೆಗಿತಾರೋ ಅವರಿಗೆ ನಮ್ಮ ಸಂಸ್ಥೆ ವತಿಯಿಂದ ನಾವು ನಗದು ಪುರಸ್ಕಾರವನ್ನು ಕೊಡ್ತೀವಿ. ಆ ಶಾಲೆಯಲ್ಲೂ ಮಾಡಿದ್ದಾನೆ, ಈ ಶಾಲೆಯಲ್ಲೂ ಮಾಡ್ತಾರೆ. ಅದು ಒಂದು ಆಸೆ. ಇದ್ರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿರ್ತಕ್ಕಂಥ ಫಲಾನುಭವಿಗಳು ಯಾರು?
ಶಿಕ್ಷಣ ಅನ್ನೋದು ಕೇವಲ ಅಂಕಗಳಿಕೆ ಅಲ್ಲ. ನಾವು ಅಂಕದ ಮೇಲೆ ನಾವು ಪ್ರತಿಭಾ ಪುರಸ್ಕಾರ ಅಂತ ಮಾಡ್ತೀವಿ, ಬರೀ ಅಂಕಗಳಿಕೆನೇ ಸಾಧನೆ ಅಲ್ಲ. ಹಂಗೆ ನೋಡಿದ್ರೆ ಅವನೇನು ರ್ಯಾಂಕ್ ಸ್ಟೂಡೆಂಟು ಅಲ್ಲ, ಅವನು ನನ್ನ ಸ್ಟೂಡೆಂಟೇ, ರ್ಯಾಂಕ್ ಸ್ಟೂಡೆಂಟು ಅಲ್ಲ. ಆಮೇಲೆ ಜಾಸ್ತಿ ವಿದ್ಯಾಭ್ಯಾಸನೂ ಮಾಡಿಲ್ಲ ಅವನು. PUC ಅಷ್ಟೇ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥದ್ದು. ಅವ್ನು ನಾರ್ಮಲ್ ಆಗಿದ್ದ, ಮೀಡಿಯಂ ಇರ್ತಕ್ಕಂಥ ಹುಡುಗ. ಆದರೆ ಕಲಿಬೇಕು ಅಂತಕ್ಕಂಥ ಆಸಕ್ತಿ ತುಂಬ ಇತ್ತು. ಕೆಲವೊಂದು ಸಾರಿ ಮನೆಯ ಪರಿಸ್ಥಿತಿಗಳು ನಮ್ಮನ್ನು ಕಟ್ಟಿ ಹಾಕ್ತವೆ, ಏನೂ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಒಬ್ಬೊಬ್ಬರು ಮನೆಯ ಪರಿಸ್ಥಿತಿಗಳು ಒಂದೊಂದು ರೀತಿ ಇರ್ತವೆ. ಹಾಗಾಗಿ ಅವನಿಗೆ ಹೆಚ್ಚಿನ ವಿದ್ಯಾಭ್ಯಾಸನ ಮಾಡೋಕ್ಕಾಗಿಲ್ಲ. ಮನೆಯಲ್ಲಿ ಅವನೊಬ್ಬನೇ ಮಗ, ಅವ್ರ ತಂಗಿ ಒಬ್ಳು, ಅವಳು ನನ್ನ ಸ್ಟೂಡೆಂಟೆ. ತಂದೆ ತಾಯಿ ಆರ್ಥಿಕ ಪರಿಸ್ಥಿತಿ ಇವೆಲ್ಲ ಜವಾಬ್ದಾರಿಗಳಿದ್ದರಿಂದ ಅವನು ಉನ್ನತವಾಗಿರ್ತಕ್ಕಂಥ ವ್ಯಾಸಂಗ ಮಾಡೋಕ್ಕಾಗಿಲ್ಲ. ಆದರೂ ಕೂಡ ಜೀವನದಲ್ಲಿ ಒಂದು ಬಿಸ್ನೆಸ್ ಅಂತಕ್ಕಂಥದ್ದನ್ನು ಮಾಡಿ ಇವತ್ತು ಹೆಂಗೋ ಒಂದು ಒಳ್ಳೆಯ ಸ್ಥಾನದಲ್ಲಿ ಇದ್ದಾನೆ. ದುಡಿಮೆ ಮುಖ್ಯ ಅಲ್ಲ, ನಾವು ದುಡಿದಿರ್ತಕ್ಕಂಥ ದುಡಿಮೆಯ ಹಣವನ್ನು ನಾವು ಯಾವ್ಯಾವ ಸನ್ಮಾರ್ಗಗಳಿಗಾಗಿ, ಸತ್ಕಾರ್ಯಗಳಿಗಾಗಿ ಬಳಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಎಲ್ಲರೂ ದುಡಿತಾರೆ, ಕೋಟಿಗಟ್ಟಲೆ ದುಡಿತಕ್ಕಂಥವ್ರು ಅದಾರೆ. ಕೋಟಿಗಟ್ಟಲೆ ದುಡಿತಕ್ಕಂಥವ್ರ ಹತ್ರನೂ ಕೂಡ ನೀಡಬೇಕು ಅಂತಕ್ಕಂಥ ಒಂದು ಮನೋಭಾವನೆ ಕೆಲವೊಬ್ಬರಲ್ಲಿ ಇರಲ್ಲ. 1000 ರೂಪಾಯಿ ದುಡಿ ಅಂತ ಹತ್ರನೂ ಸ್ವಲ್ಪ ಹಂಚಿ ತಿನ್ನಬೇಕು, ಬೇರೆಯವ್ರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಇರುತ್ತೆ. ಅದು ಬಹಳ ಮುಖ್ಯ. ಅದಕ್ಕೆ ಅಂಕಕ್ಕಿಂತ ಸಂಸ್ಕಾರ ಬಹಳ ಮುಖ್ಯ. ಸಮಾಜಕ್ಕೆ ನಾವೇನಾದರೂ ಮಾಡಬೇಕು ಅಂತಕ್ಕಂಥ ತುಡಿತ ಮುಖ್ಯ. ಅಂತ ಒಂದು ಕೆಲಸ ಕಾರ್ಯಗಳನ್ನು ಅವ್ರು ಮಾಡ್ತಾ ಇದ್ದಾರೆ ಆ ಸಂಸ್ಥೆ ವತಿಯಿಂದ. ಜೊತೆಗೆ ಇವತ್ತು ಇನ್ನೊಬ್ಬ ನನ್ನ ಸ್ಟೂಡೆಂಟು ಪಲ್ಲವಿ BR ಅಂತೇಳಿ, ಅವಳು ಕೂಡ ಅವ್ರ ಬ್ಯಾಚ್ನವಳೆ. ಅವಳು ಹುಟ್ಟುಹಬ್ಬ ಇದೆ ಆ ಸಂಸ್ಥೆ ವತಿಯಿಂದ. ಹಾಗಾಗಿ ಅವಳು ಹುಟ್ಟುಹಬ್ಬವನ್ನು ನಾನು ನಿಮ್ಮ ಮಕ್ಕಳ ಜೊತೆಗೆ ಆಚರಿಸ್ಬೇಕು ಅಂತ ಆಸೆ ಪಡ್ತೇನೆ ಸರ್. ಮಕ್ಕಳಿಗೆಲ್ಲ ಒಂದಿಷ್ಟು ಸಿಹಿ ವಿತರಣೆಯನ್ನು ಮಾಡಿ ಅವತ್ತು ಆ ಕಾರ್ಯಕ್ರಮವನ್ನು ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡೋಣ, ಅವಳಿಗೆ ಒಳ್ಳೇದಾಗಲಿ ಅಂತೇಳಿ, ಎಲ್ಲರೂ ಶುಭ ಹಾರೈಸಲಿ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತಂದಾಗ ನಾನು ನಮ್ಮ ಹೆಡ್ಮಾಸ್ಟರ್ ಹತ್ರ ಕೇಳ್ಕೊಂಡಾಗ ನಾವೆಲ್ಲರೂ ತುಂಬ ಮನಸ್ಸಿನಿಂದ ಅದನ್ನು ಒಪ್ಕೊಂಡು ಇವತ್ತಿಂದ ನೀವೆಲ್ಲ ಸಿಹಿ ಭೋಜನವನ್ನು ಸವಿದಿದ್ದೀರಿ. ಅದು ಪಲ್ಲವಿ ಅಂತಕ್ಕಂಥ ನನ್ನ ಸ್ಟೂಡೆಂಟ್, ಅವಳು ಕೂಡ ಅವಳು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಲ್ಲ ಸ್ಟಾಫ್ನವರು ಮತ್ತು ನಮ್ಮ ಮಕ್ಕಳ ಎಲ್ಲ ಒಂದು ಶುಭ ಹಾರೈಕೆಗಳು ಅವಳ ಮೇಲೆ ಇರ್ತವೆ. ಅವಳಿಗೂ ಒಳ್ಳೇದಾಗಲಿ, ಇನ್ನೂ ಅವಳಿಗೆ ಆಯುರಾರೋಗ್ಯವನ್ನು ನೀಡಿ ಚೆನ್ನಾಗಿ ಅವ್ರ ಕುಟುಂಬವನ್ನು ಕಾಪಾಡಲಿ. ಎರಡು ಮುದ್ದಾದ ಮಕ್ಕಳಿದ್ದಾರೆ, ಅವ್ರ ಕುಟುಂಬನೂ ಕೂಡ ಚೆನ್ನಾಗಿರಲಿ ಅಂತಕ್ಕಂಥ ಬಯಕೆಯನ್ನು ನಾವು ನಮ್ಮ ಶಾಲೆಯ ಪರವಾಗಿ ಪಲ್ಲವಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀವಿ. ಒಂದು ಬೀಜ ಹೆಮ್ಮರವಾಗಿ ಬೆಳಿಬೇಕು ಅಂತಂದ್ರೆ ಅದು ತಾನಿಂದ ತಾನೇ ಬೆಳೆದು ಬಿಡೋಕೆ ಸಾಧ್ಯ ಇಲ್ಲ. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ವಾತಾವರಣ ಬೇಕು, ನೀರು ಬೇಕು, ಗೊಬ್ಬರ ಬೇಕು, ರಕ್ಷಣೆ ಬೇಕು, ಎಲ್ಲ ಸಪೋರ್ಟು ಬೇಕು. ಈಗ ನೀವು ಬೆಳೀತಾ ಇರ್ತಕ್ಕಂಥ ಸಸಿಗಳು ನಿಮಗೆ ಅದೆಲ್ಲ ಇದೆ. ನಿಮ್ಮ ತಂದೆ ತಾಯಿಯವರ ಕಾವಲಿದೆ, ಶಿಕ್ಷಕರ ಜ್ಞಾನಧಾರೆ ಇದೆ, ವಾತಾವರಣ ಇದೆ, ಶಾಲೆ ಇದೆ, ಸರ್ಕಾರದ ಸೌಲಭ್ಯಗಳಿದ್ದಾವೆ. ಆ ಹೆಮ್ಮರ ಆಗಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಮೂಲವಾಗಿರ್ತಕ್ಕಂಥ ಉದ್ದೇಶ.
ಈ ಶಿಕ್ಷಕ ವೃತ್ತಿ ಹೆಂಗಪ್ಪ ಅಂತಂದ್ರೆ ನಮ್ದು ತಕ್ಷಣನೇ ಪ್ರತಿಫಲ ಕೊಡಲ್ಲ. ಒಬ್ಬ ರೈತ ಒಂದು ಬೀಜವನ್ನು ಬಿತ್ತಿದ ಅಂತಂದ್ರೆ ಒಂದು 3 ತಿಂಗಳಲ್ಲಿ 4 ತಿಂಗಳಲ್ಲಿ ಫಲ ತಗೊಂಡ್ಬಿಡ್ತಾನೆ. ಆದ್ರೆ ನಮ್ದು ಫಲ ಕೊಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಟೈಮ್ ತಗೊಂಡ್ರು ಕೂಡ ಅದು ಉತ್ತಮವಾಗಿರ್ತಕ್ಕಂಥ ಫಲವನ್ನೇ ಕೊಡುತ್ತೆ. ಯಾವಾಗಲೂ ಪ್ರಕೃತಿದ ಒಂದು ನಿಯಮ ಏನಿದೆಪ್ಪ ಅಂತಂದ್ರೆ, ತಕ್ಷಣ ಬೆಳೆದದ್ದು ತಕ್ಷಣನೇ ಅಳಿಸೋಗ್ಬಿಡುತ್ತೆ. ನಿಧಾನವಾಗಿ ಬೆಳೆದದ್ದು ಬಹಳಷ್ಟು ದೀರ್ಘಕಾಲ ಕಾಲ ಅಜರಾಮರವಾಗಿ ಉಳಿಯುತ್ತೆ. ಹಾಗಾಗಿ ಈ ವೃತ್ತಿಯಲ್ಲಿ ನೋಡಿ, ಇಂಥ ವಿದ್ಯಾರ್ಥಿಗಳನ್ನು ಕಂಡಾಗ ನಮಗೆ ಒಂಥರ ಸಾರ್ಥಕ ಭಾವನೆ ಮೂಡುತ್ತೆ. ಪರವಾಗಿಲ್ಲಪ್ಪ, ನಾವು ಏನೋ ಟೀಚಿಂಗ್ ಮಾಡಿರ್ತಕ್ಕಂಥದ್ದು ಎಲ್ಲೋ ಕೆಲವೊಂದಿಷ್ಟು ಮನಸ್ಸುಗಳಿಗಾದ್ರೂ ನಾಟಿದೆಯಲ್ಲ. ಈಗ ಒಂದು ದೀಪ ಸ್ವತಃ ತಾನು ಉರಿದೇನೆ ಬೇರೆ ದೀಪವನ್ನು ಬೆಳಗೋದಕ್ಕೆ ಸಾಧ್ಯ ಇಲ್ಲ. ನೀವು ಇನ್ನೊಂದು ದೀಪ ಹಚ್ಬೇಕಂದ್ರೆ ಫಸ್ಟ್ ನಿಮ್ಮ ಕೈಯಲ್ಲಿ ಏನಾದ್ರೂ ಆಗಿರ್ಬೋದು, ಫಸ್ಟ್ ನಿಮಗೆ ಇಲ್ಲಿ ಆ ಭಾವನೆ ಇರ್ಬೇಕು. ಹಾಗಾಗಿ ಉರಿಯುವಂತ ದೀಪ ಮಾತ್ರ ಇನ್ನೊಂದು ದೀಪವನ್ನು ಬೆಳಗಿಸ್ಬೋದು. ಇವತ್ತು ಅವನಲ್ಲಿ ಆ ಭಾವನೆ ಬಂದಿದೆ ಅಂತಂದಾಗ ಯಾವುದೋ ವಿಚಾರಧಾರೆಗಳು ಸೇರ್ತವೆ, ಯಾರ್ಯಾರು ಪ್ರಭಾವ ಬೀರಿರ್ತವೆ. ನಾವ್ ಹೇಳಿರ್ತಕ್ಕಂಥ ಮಾತುಗಳು, ಬೇರೆ ಶಿಕ್ಷಕರು ಹೇಳಿರ್ತಕ್ಕಂಥ ಮಾತುಗಳು, ಅಥವಾ ಬೆಳೆದು ಬಂದಿರತಕ್ಕಂಥ ಪರಿಸರ, ತಂದೆ ತಾಯಿಗಳ ನಡವಳಿಕೆ, ಇವೆಲ್ಲವೂ ಕೂಡಿ ಒಬ್ಬ ಪರಿಪೂರ್ಣ ವ್ಯಕ್ತಿ ಆಗ್ತಾರೆ. ಗೌರವ ಕೊಡ್ತಕ್ಕಂಥದ್ದು, ಆಮೇಲೆ ನೀವು ಕಲ್ತಿರ್ತಕ್ಕಂಥ ವಿದ್ಯೆಯನ್ನ ಸನ್ಮಾರ್ಗಗಳಿಗೆ, ಸತ್ಕಾರ್ಯಗಳಿಗೆ ಬಳಕೆ ಮಾಡ್ಕೊಳ್ತಕ್ಕಂಥದ್ದು, ಇವೆಲ್ಲ ಮಾಡ್ಕೊಂಡಾಗ ಏನಾಗುತ್ತಪ್ಪ ಅಂತಂದ್ರೆ ನಿಮಗೂ ಬೆಲೆ ಇರುತ್ತೆ. ನಾವು ಗೌರವ ಅನ್ನೋದನ್ನ ಇನ್ನೊಬ್ರಿಗೆ ಕೊಟ್ಟಾಗ ಅದು ತಾನಾಗಿ ವಾಪಸ್ ಬರ್ತದೆ. ಕಾರ್ಯಕ್ರಮಗಳನ್ನ ರೂಪಿಸೋದಕ್ಕೆ ನಿಮಗೂ ಕೂಡ ಶಕ್ತಿ ಬರುತ್ತೆ. ಒಂದು ಸಸಿಗೆ ನೀವು ಪ್ರತಿ ದಿನಾನೂ ಕೂಡ ನೀರು ಹಾಕ ಬದ್ಲಿ, ನೀರು ಗೊಬ್ಬರ ಇವನ್ನೆಲ್ಲ ಹಾಕ ಬದ್ಲಿ ವಿಷ ಹಾಕ್ತಾ ಬಂದ್ರಿ ಅಂದ್ರೆ ಆ ಗಿಡ ಏನಾಗುತ್ತೆ? ಸತ್ತೋಗ್ಬಿಡ್ತದ ಅದು ಗಿಡ. ಹೌದಾ? ವಿಷ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಆಲೋಚನೆಗಳು, ನಕಾರಾತ್ಮಕ ಭಾವನೆಗಳು. ನೀವು ನಕಾರಾತ್ಮಕ ಭಾವನೆಗಳನ್ನ ಹೆಚ್ಚಿಗೆ ತುಂಬ್ಕೊಂತ ತುಂಬ್ಕೊಂತ ಹೋದ್ರಿ ಅಂದ್ರೆ ಅವು ನಿಮ್ಮನ್ನೇ ಕುಗ್ಗಿಸ್ಬಿಡ್ತವೆ. ಸಕಾರಾತ್ಮಕ ಭಾವನೆಗಳು, ಒಳ್ಳೆ ಭಾವನೆಗಳು, ಸ್ನೇಹ, ಪ್ರೀತಿ, ವಿಶ್ವಾಸ, ನಡೆ ನುಡಿ, ಗೌರವ, ಸಂಸ್ಕಾರ, ಇವುಗಳನ್ನು ನಾವು ಸಂಸ್ಕೃತಿ ಇವನ್ನೆಲ್ಲ ಬೆಳೆಸ್ಕೊಂತ ಹೋದಾಗ ನಾವು ಬೆಳಿತೀವಿ, ನಮ್ಮ ಜೊತೆ ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ವಾತಾವರಣನೂ ಕೂಡ ಬೆಳೆಯುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಖುಷಿ ವಿಚಾರ ಇದೆ. ನನ್ನ ಸ್ಟೂಡೆಂಟ್ ಅಂತ ನಾನು ಹೇಳ್ಕೊಂತಲ್ಲ, ಬಟ್ ನಮಗೆ ಎಲ್ಲ ಒಂದ್ ಕಡೆಗೆ ಖುಷಿ ಆಗುತ್ತೆ. ಇಂಥ ಸ್ಟೂಡೆಂಟ್ಗಳು ಬೇಕಾದಷ್ಟು ಜನ ಇದ್ದಾರೆ. ನಾವು ನಿನ್ನೆ ನಮ್ಮ ಹೆಡ್ ಮಾಸ್ಟರ್ ಹತ್ರ ಮಾತಾಡುವಾಗ ಅದನ್ನೇ ಹೇಳಿದ್ವಿ. ನಮ್ಮ ಹೆಡ್ ಮಾಸ್ಟರ್ ಸ್ಟೂಡೆಂಟ್ಗಳು ಕೂಡ ಇವತ್ತೆಲ್ಲ ಡಿಪೋ ಮ್ಯಾನೇಜರ್ ಆಗಿರ್ಬೋದು, ಪೊಲೀಸ್ನವರು ಲೆಕ್ಕನೇ ಇಲ್ಲ, ಅರಸೀಕೆರೆ ಸುತ್ತಮುತ್ತಲೆಲ್ಲ ಎಲ್ಲಿ ಹೋದ್ರು ಕೂಡ ಅವ್ರ ಸ್ಟೂಡೆಂಟ್ಗಳು ಸಿಗ್ತಾರೆ. ಅದೇ ರೀತಿ ನಮ್ಮ ಸಹೋದ್ಯೋಗಿ ಮಿತ್ರರ ಸ್ಟೂಡೆಂಟ್ಸ್ಗಳು ಬೇಕಾದಷ್ಟು ಜನ ಸಿಗ್ತಾರೆ. ಅವರೆಲ್ಲ ಇವತ್ತು ಸಮಾಜದಲ್ಲಿ ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ. ಹೆಂಗ್ ಸಾಧ್ಯ ಆಯ್ತು ಅದು ಅಂತಂದ್ರೆ ಅವ್ರ ಗುರುಗಳ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ಅವ್ರನ್ನ ನಡ್ಕೊಂಡಿರ್ತಕ್ಕಂಥ ರೀತಿ ಇರ್ಬೋದು. ಆಮೇಲೆ ಆ ಬದ್ಧತೆ ಬೇಕು. ವಿದ್ಯಾರ್ಥಿಗಳು ಅಂತಂದಾಗ ಮುಖ್ಯವಾಗಿ ಗುರುಭಕ್ತಿಯ ಜೊತೆಗೆ ಬದ್ಧತೆ ಬೇಕು, ಒಂದು ಪ್ರಾಮಾಣಿಕತೆ ಇರಬೇಕು, ನಿಷ್ಠೆ ಇರಬೇಕು. ಇವತ್ತು ಮಾಡಿದ ಕೆಲಸ, ಇವತ್ತು ಕೊಟ್ಟಿರ್ತಕ್ಕಂಥ ಕೆಲಸ ಇವತ್ತೇ ಮಾಡಿ ಮುಗಿಸ್ತೇನೆ ಅಂತಕ್ಕಂಥ ಒಂದು ಭಾವನೆ ಇರಬೇಕು. ಆ ಶ್ರದ್ಧೆ, ಭಯ, ಭಕ್ತಿ ಇದ್ದಾಗ ಮಾತ್ರ ನೀವು ಕೂಡ ಸಮಾಜದಲ್ಲಿ ಒಂದು ಗೌರವಾನ್ವಿತವಾಗಿರ್ತಕ್ಕಂಥ ಸ್ಥಾನವನ್ನು ಹೊಂದೋದಕ್ಕೆ ಸಾಧ್ಯ ಇದೆ. ಹಂಗಂತೇಳಿ ಎಲ್ಲರೂ ಗೌರ್ಮೆಂಟ್ ಅಪಾಯಿಂಟೇ ಆಗ್ಬೇಕು ಅಂತಿಲ್ಲ, ಅದೊಂದು ತಲೆ ಇದ್ರೆ ತೆಗೆದಾಕ್ಬಿಡ್ರಿ. ಆ ಯೋಗ್ಯತೆ ಇರ್ತಕ್ಕಂಥವ್ರು, ಅರ್ಹತೆ ಇರ್ತಕ್ಕಂಥವ್ರು, ಅವಕಾಶ ಇರ್ತಕ್ಕಂಥವ್ರು ಅವನ್ನ ಬಳಸ್ಕೊಂಡು ಗೌರ್ಮೆಂಟ್ ಹುದ್ದೆಗೆ ಹೋಗ್ರಿ, ಅದ್ರಲ್ಲಿ ಏನ್ ತಪ್ಪಿಲ್ಲ. ಆದ್ರೆ ಗೌರ್ಮೆಂಟ್ ಹುದ್ದೆಗೆ ಹೋದ್ರೆ ಮಾತ್ರ ಸಕ್ಸಸ್ ಪೀಪಲ್ಸ್ಗಳು, ಇನ್ನು ಉಳಿದವರೆಲ್ಲ ಫೇಲ್ಯೂರ್ ಆದ್ರು ಅಂತ ಅಲ್ಲ.
ಅವನೇನು ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ, ಯಾವುದೇ ಸರ್ಕಾರಿ ಹುದ್ದೆ ಇಲ್ಲ. ಆ ಆಲೋಚನೆ ಇದೆ ನೋಡ್ರಿ. ನೀವು ಯಾವುದೇ ವೃತ್ತಿಯನ್ನು ಮಾಡ್ರಿ, ಒಂದು ಕಸ ಹೊಡಿತಕ್ಕಂಥ ವೃತ್ತಿನೂ ಕೂಡ ಅದು ಶ್ರೇಷ್ಠವಾದದ್ದೇ. ನಿಮಗೆ ಚೆನ್ನಾಗಿ ಅಡಿಗೆ ಮಾಡಕ್ ಬರ್ತಾ ಒಳ್ಳೆ ರೀತಿಯಲ್ಲಿ ಅಡಿಗೆ ಮಾಡಿದ್ರೆ ಅದು ಒಂದು ಸಾಧನೆ. ನಿಮ್ಮ ಅಭಿರುಚಿ ಯಾವುದಿದೆ, ನಿಮ್ಮ ಕ್ಷೇತ್ರ ಯಾವುದಿದೆ, ನಿಮ್ಗೆ ಯಾವ ಕೆಲಸ ದೊರೆತಿದೆ, ಅದನ್ನೇ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಿದ್ದೇ ಆದ್ರೆ ಅದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಸಾಧನೆ ಯಾವುದಿಲ್ಲ. ಇದನ್ನು 12ನೇ ಶತಮಾನದಲ್ಲೇ ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ನೀವೆಲ್ಲ ವಚನಕಾರರು ಅನೇಕ ವಚನಗಳನ್ನು ಹೇಳ್ತಿರ್ತೀರಿ, ಗಮನಿಸಿದ್ರ? ಅಂಬಿಗರ ಚೌಡಯ್ಯ ನೋಡ್ರಿ, ಅವ್ನು ದೋಣಿ ನಡೆಸ್ತಕ್ಕಂಥವ್ನು, ಹೌದಾ? ಮಡಿವಾಳ ಮಾಚಯ್ಯ ಬಟ್ಟೆ ತೊಳಿತಕ್ಕಂಥವ್ನು, ಅರ್ಥಾತ್ ಜೇಡ್ರ ದಾಸಿಮಯ್ಯ ಮಗ್ಗ ನೇಯ್ತಕ್ಕಂಥವ್ನು. ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ರು ಸಾಧನೆಯನ್ನು ಮಾಡಿದ್ರು. ಆಗಿನ ಕಾಲದಲ್ಲೇ ವಚನಗಾರರು ಬಂದರು, ಹೆಣ್ಣು ಮಕ್ಕಳು ಕೂಡ ವಚನವನ್ನು ಬರೆದ್ರು. ಅಂದ್ರೆ ಮನಸ್ಸು ಮಾಡಿದ್ರೆ ಏನ್ ಮಾಡೋದಕ್ಕೂ ಕೂಡ ಸಾಧ್ಯ ಇದೆ. ಮನಸ್ಸು ಮಾಡ್ಬೇಕು ನೀವು. ನನ್ನ ಜೀವನ ಹೆಂಗಿದೆ, ನನ್ನ ವಿದ್ಯಾಭ್ಯಾಸ ಹೆಂಗಿದೆ, ನನ್ನ ಶಾಲೆ ಹೆಂಗಿದೆ, ನನಗೆ ಇಂಥ ಟೀಚರ್ ಸಿಕ್ಕಿದ್ದಾರೆ, ಇಂಥ ವಿದ್ಯಾಭ್ಯಾಸ ಜ್ಞಾನ ದೊರೀತಾ ಇದೆ, ಇದನ್ನು ನಾನು ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕು. ಒಳ್ಳೆ ರೀತಿಯಲ್ಲಿ ನೀವು ಸದುಪಯೋಗ ಪಡಿಸ್ಕೊಂಡಿದ್ದೆ ಆದ್ರೆ ನೀವು ಕೂಡ ಉನ್ನತವಾಗಿರ್ತಕ್ಕಂಥ ಹುದ್ದೆಗಳನ್ನು ಪಡೆಯುವಲ್ಲಿ ಅನುಮಾನನೇ ಇಲ್ಲ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಪ್ರಯತ್ನ ಪಡ್ರಿ, ಒಳ್ಳೆ ಜ್ಞಾನವನ್ನು ಸಂಪಾದನೆ ಮಾಡ್ರಿ. ನಮ್ಮಲ್ಲಂತೂ ಇದು ಅತಿಶಯೋಕ್ತಿ ಅಲ್ಲ, ನಮ್ಮ ಅಧ್ಯಕ್ಷರಿದ್ದಾರೆ ಇವರು ಅಂತೇಳಿ ಒಳ್ಳೆ ಸ್ಟಾಫ್ ಇದೆ. ನಾವೆಲ್ಲ ಶಿಕ್ಷಕರು ಕೂಡ ಎಲ್ಲ ಉತ್ತಮವಾಗಿರ್ತಕ್ಕಂಥ ಪಾಠ ಪ್ರವಚನಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ನಾವು ಅದನ್ನೇ ಚರ್ಚೆ ಮಾಡ್ತಿರ್ತೇವೆ, ನಿಮ್ಗೆ ಗೊತ್ತಾಗಲ್ಲ. ನಾವು ಸ್ಟಾಫ್ ರೂಮಲ್ಲಿ ಕೂತ್ಕೊಂಡಾಗ ನಿಮ್ಮ ಬಗ್ಗೆ ಚರ್ಚೆ ಮಾಡ್ತಿರ್ತೇವೆ. ಆ ಹುಡುಗ ಹೆಂಗ, ಇವನ್ ಹೆಂಗ, ಇವನ್ ಹೆಂಗ್ ಓದ್ತದಾನೆ, ಅವ್ನು ನಿಮ್ಮ ಸಬ್ಜೆಕ್ಟಲ್ಲಿ ಹೆಂಗದಾನೆ, ಅವನಿಗೆ ಏನ್ ಕಲಿಸ್ಬೋದು, ನಿಮಗೆ ಗೊತ್ತಾಗಲ್ಲ ಅದು ವಿಚಾರಗಳು. ನಾವು ಬಂದು ಕ್ಲಾಸಲ್ಲಿ ಪಾಠ ಮಾಡೋದು ಮಾತ್ರ ನಿಮ್ಗೆ ಕಾಣಿಸ್ತದೆ. ತೆರೆ ಹಿಂದೆ ನಾವು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು, ನಿಮ್ಮ ಬಗ್ಗೆ ತಗೊಳ್ತಕ್ಕಂಥ ಕನ್ಸರ್ನ್ಗಳು ನಿಮಗೆ ಗೊತ್ತಾಗಲ್ಲ. ನಾವು ಏನೇ ಮಾಡಿದ್ರು ಕೂಡ ನಿಮಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶವನ್ನು ಇಟ್ಕೊಂಡೇ ಮಾಡಿರ್ತೇವೆ. ಕೆಲವೊಂದ್ಸರಿ ಕಠಿಣವಾಗಿ ವರ್ತಿಸ್ಬೇಕಾಗತ್ತೆ, ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಹೊಡಿತಿರ್ತೇವೆ. ಒಂದು ಶಿಲೆಗೆ ಏಟು ಕೊಟ್ಟಾಗಲೇ ಅದೊಂದು ಮೂರ್ತಿಯಾಗಿ ರೂಪ ಆಗೋದು. ಸುಮ್ಮನೆ ಶಿಲೆನ ಯಾರು ಕಲ್ಲು ತಗೊಂಡು ಹೋಗ್ಬಿಟ್ಟು ಗರ್ಭಗುಡಿಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ ಯಾರಾದ್ರೂ? ಮೂರ್ತಿಯನ್ನು ಪೂಜೆ ಮಾಡ್ತಾರೋ ಕಲ್ಲನ್ನು ಪೂಜೆ ಮಾಡ್ತಾರೋ?
ಮೂರ್ತಿ.
ಎರಡು ಕಲ್ಲುಗಳಿದ್ವಂತೆ, ಎರಡು ಕಲ್ಲುಗಳು ಅಕ್ಕ ತಂಗಿ ರೀತಿ ಪಕ್ಕದಲ್ಲಿ ಬಿದ್ದಂತೆ. ಒಬ್ಬ ವ್ಯಕ್ತಿ, ಒಬ್ಬ ಒಳ್ಳೆ ಶಿಲ್ಪಿ ಬಂದು ಅದನ್ನ ತಗೊಂಡೋಗಿ ನೀಟಾಗಿ ಕೆತ್ತಿಬಿಟ್ಟು ಮೂರ್ತಿ ಮಾಡಿದಂತೆ ಎಲ್ಲರೂ ಕೈ ಮುಗಿತಂದ್ರು. ಇನ್ನೊಂದು ವೇಸ್ಟ್ ಇತ್ತಲ್ಲ, ಅದನ್ನ ತಗೊಂಡಲ್ಲಿ ಬಾಗ್ಲಿ ಚಪ್ಪಡಿ ಹಾಕಿದ್ರಂತೆ. ಅದನ್ನ ತುಳ್ಕೊಂಡೋಗಿ ಅದನ್ನ ಮೂರ್ತಿಗೆಲ್ಲ ಕೈ ಮುಗಿದು ಭಯ ಭಕ್ತಿ ಆ ಮೂರ್ತಿಗೆ, ಆ ಕಲ್ಲಿಗೆ ಬೇಜಾರಾಗ್ಬಿಡ್ತಾನೆ. ದೇವ್ರ ಹತ್ರ ಕೇಳ್ತಾನೆ, ದೇವ್ರೇ ಎಂತ ಕೆಲಸ ಮಾಡಿದ್, ಇಬ್ರು ಒಂದೇ, ನಾವು ಒಂದೇ ತಾಯಿ ಮಕ್ಕಳು, ನಾವು ಅಕ್ಕಪಕ್ಕನೇ ಇದ್ವಿ, ಅವನಿಗೆ ಮಾತ್ರ ಗೌರವ ಸ್ಥಾನ ಐತಿ, ನನ್ನ ನೋಡಿದ್ರೆ ಎಲ್ಲರೂ ತುಳ್ಕಂತ ಓಡಾಡ್ತಾರಲ್ಲ. ದೇವ್ರು ಹೇಳಿದಂತ, ನಿನಗೂ ಅವಕಾಶ ಕೊಟ್ಟಿದ್ದೆ, ಫಸ್ಟ್ ಅವನು ಬಂದು ನಿನ್ನ ಹುಟ್ಟಿದ, ಅವ್ನು ಕೊಡ್ತಕ್ಕಂಥ ಏಟುಗಳಿಗೆ ನಿನ್ ಕೈ ತಡ್ಕೊಳಕ್ಕಾಗಿಲ್ಲ, ನೀನ್ ಸೀಳ್ ಬಿಟ್ಬಿಟ್ಟು ಇದನ್ನ ವೇಸ್ಟ್, ಸೀಳ್ ಬಿಡ್ತು ಅಂದ್ರೆ ಅದನ್ನ ಕಲ್ಲನ್ನು ಕೆತ್ತಕ್ಕಾಗಲ್ಲ, ವೇಸ್ಟ್. ಹಂಗೆ ಅವ್ನು ಚಪ್ಪಡಿ ಹಾಕಿದ. ಆದ್ರೆ ಆ ಕಲ್ಲು ಅವ್ನು ಕೊಡ್ತಕ್ಕಂಥ ಉಳಿ ಏಟನ್ನ ಏನ್ ಮಾಡ್ತು, ತಡ್ಕೊಳ್ತು. ಎಷ್ಟು ನೋವುಗಳನ್ನ ಸಹಿಸ್ಕೊಳ್ತು ಅಷ್ಟೆಲ್ಲ ನೋವುಗಳನ್ನ ಸಹಿಸ್ಕೊಂಡದಕ್ಕೆ ಇವತ್ತು ಸುಂದರವಾಗಿರ್ತಕ್ಕಂಥ ಮೂರ್ತಿ ಆಗೈತಿ. ಆ ಮೂರ್ತಿಯನ್ನು ಎಲ್ಲರೂ ಪೂಜೆ ಮಾಡ್ತಾರೆ. ನೀನು ಕಷ್ಟವನ್ನು ಸಹಿಸ್ಕೊಂಡ್ರೆ, ನೋವನ್ನು ಸಹಿಸ್ಕೊಂಡ್ರೆ ನಿನಗೂ ಕೂಡ ಒಳ್ಳೆ ರೀತಿಯಾಗಿರ್ತಕ್ಕಂಥ ಸ್ಥಾನಮಾನಗಳು ಸಿಗ್ತಾವು. ಇವತ್ತೆಲ್ಲರೂ ಒಂದು ಕಲ್ಲುಗಳು ಸೇಮ್ ಇರ್ಬೋದು, ಆದ್ರೆ ಅವ್ನು ನೋಡ್ತಕ್ಕಂಥ ಭಾವನೆ ಚೇಂಜ್ ಇದೆ, ಹೌದಿಲ್ಲ? ಅದನ್ನೊಂದು ಚಪ್ಪಡಿ ಅಂತ ನೋಡ್ತೀವಿ, ಒಂದು ಮೆಟ್ಲು ಅಂತ ನೋಡ್ತೀವಿ. ಅದನ್ನ ದೇವ್ರು ಅಂತೇಳಿ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಒಂದು ಏನಾದರೂ ಅನಿಸಿಕೆಗಳಿದ್ರೆ ನಮ್ಗೆ ಈಡೇರ್ಸಪ್ಪ ಅಂತೇಳಿ ಕೈ ಮುಗಿದು ದೇವ್ರ ಹತ್ರ ಬೇಡ್ಕೊಳ್ತೀವಿ. ನೋಡ್ರಿ, ಅದೇ ಕಲ್ಲು ಒಂದು ದೇವರಾಯ್ತು, ಒಂದು ಮೆಟ್ಲಾಯ್ತು. ಆ ನಿಟ್ಟಿನಲ್ಲಿ ನಿಮಗೂ ಕೂಡ ನಾವು ಒಂದಿಷ್ಟು ಶಿಕ್ಷೆಗಳನ್ನು ಕೊಡ್ತಿರ್ತೇವೆ. ಕಲಿಯುವಾಗ, ತಪ್ಪು ಮಾಡಿದಾಗ ಮಾಡ್ಲೇಬೇಕಾದ್ರೆ ನಮ್ಮ ಅನಿವಾರ್ಯವಾಗಿರ್ತಕ್ಕಂಥದ್ದು. ಅದನ್ನ ಮಾಡಲಿಲ್ಲ ಅಂತ ಅಂದಾಗ ಅದು ಮುಂದೆ ನಾವೇ ನಿಮ್ಮನ್ನ ಅಡ್ಡದಾರಿ ಒಯ್ದು ಅನ್ನೋಕ್ಕಾಗುತ್ತೆ. ಹಾಗಾಗಿ ನಾವು ಕೊಡ್ತಕ್ಕಂಥ ಶಿಕ್ಷೆಯನ್ನು ನೀವು ತಪ್ಪು ಅಂತ ಭಾವಿಸ್ತೇನೆ. ನೀವು ಕಲಿಕೆಯಲ್ಲಿ ಸಕ್ರಿಯವಾಗಿ ಎಲ್ಲರೂ ಪಾಲ್ಗೊಳ್ರಿ. ಪಾಲ್ಗೊಂಡಾದ್ಮೇಲೆ ನೆಕ್ಸ್ಟ್ ನೀವು ಉನ್ನತವಾಗಿರ್ತಕ್ಕಂಥ ವ್ಯಾಸಂಗವನ್ನು ಮಾಡ್ರಿ. ಯಾವುದೇ ವೃತ್ತಿಯನ್ನಾದರೂ ಅವಲಂಬಿಸ್ರಿ. ಆ ವೃತ್ತಿಯ ಮೇಲೆ ಗೌರವ ಇರಲಿ. ಆಮೇಲೆ ನೀವು ಕೂಡ ನಿಮ್ಮ ಸಮಾಜಕ್ಕೆ, ನಿಮ್ಮ ಊರಿಗೆ, ನಿಮ್ಮ ಶಾಲೆಗೆ, ನಿಮ್ಮ ಗುರುಗಳಿಗೆ ಗೌರವ ಕೊಡ್ರಿ. ನಿಮ್ಮ ಕೈಲಾದಷ್ಟು ಸಮಾಜ ಸೇವೆಯನ್ನು ಮಾಡ್ರಿ. ಹಂಗೆ ಮಾಡಿದಾಗ ಮಾತ್ರ ನೀವು ಈ ಸಮಾಜದ ಋಣವನ್ನು ಸ್ವಲ್ಪನಾದ್ರೂ ತೀರಿಸ್ದಂಗೆ ಆಗುತ್ತೆ. ಯಾಕಂದ್ರೆ ನಾವು ಏನೇ ಪಡೆದಿದ್ರು ಕೂಡ ಸಮಾಜದಿಂದಲೇ ಪಡೆದಿರ್ತೇವೆ. ಯಾರೇನು ಊಟಕ್ಕೆ ಯಾರೇನು ತಗೊಂಬಂದಿರ್ಲಿಲ್ಲ, ತಗೊಂಬಂದಿದ್ವ ಎಲ್ಲದನ್ನು ನಾವು ಗಳಿಸಿರ್ತೇವೆ. ಜ್ಞಾನನೂ ಕೂಡ ಗಳಿಸ್ಬೇಕು, ಸಂಪತ್ತನ್ನು ಗಳಿಸ್ಬೇಕು. ಅದೇ ರೀತಿ ಗೌರವವನ್ನು ಕೂಡ ನಾವು ಸಂಪಾದಿಸ್ಬೇಕು. ಗೌರವ ಸಂಪಾದಿಸ್ಬೇಕು ಅಂತಂದ್ರೆ ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಪ್ರಿಪ್ರೇಷನ್ ನಮ್ಮ ಹತ್ರ ಇರಬೇಕು. ನಾವು ಎಷ್ಟೋ 8ನೇ ಕ್ಲಾಸ್ ಹುಡುಗರಿಗೆ ಅವರಿಗೆಲ್ಲ ಮತ್ತು 9ರೆಲ್ಲ ಹೇಳ್ತಿರ್ತೇವೆ, ಓದ್ರಿ, ಕಷ್ಟಪಡ್ರಿ. ನೀವು ದಡ್ರು ದಡ್ರು ಅನ್ಕೊಂಡು ಅಲ್ಲೇ ಕೂತ್ಕೊಂಡ್ರೆ ಅಂದ್ರೆ ಅಲ್ಲೇ ಕೂತ್ಕೊಂಡ್ಬಿಡ್ತೀರಿ. ಪ್ರಯತ್ನ ಪಟ್ಟರೆ ಎಂಥದ್ದನ್ನು ಬೇಕಾದ್ರೂ ನಾವೆಲ್ಲ ಸಾಧಿಸ್ಬೋದು. ಹಾಗಾಗಿ ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ಅವನು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾನೆ. ಇದಕ್ಕೆ ನನ್ನ ಸಹೋದ್ಯೋಗಿ ಮಿತ್ರನ ಸ್ಟಾಫು ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಕೊಟ್ಟರು. ಖುಷಿ ಆಯ್ತು. ಯಾಕಂದ್ರೆ ಎಲ್ಲಿಂದ ನಾವು ಬಂದು ಮಾಡ್ತಾ ಅಂದಾಗ ಒಂದು ವಾತಾವರಣವನ್ನು ಕಲ್ಪಿಸಿಕೊಡೋದಕ್ಕೆ ಅದು ಬಹಳ ಮುಖ್ಯವಾಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲಿ ಎಲ್ಲ ಸದಸ್ಯರು ಕೂಡ ಅದಕ್ಕೆಲ್ಲ ಪೂರಕವಾಗಿ ಸ್ಪಂದಿಸಿ ಇವತ್ತು ಈ ಕಾರ್ಯಕ್ರಮಗಳನ್ನು ನಡೆಸಿ ಈ ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರು ಕೂಡ ಬಂದಿದ್ದಾರೆ, ನಮ್ಮ ಪ್ರಕಾಶ್ನವರು ಇದ್ದಾರೆ. ಅವರಿಗೆಲ್ಲರಿಗೂ ಒಂದ್ಸಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇಷ್ಟು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಒಂದ್ಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.